ಎಲ್ಲರಿಗೂ ನಮಸ್ಕಾರ. ಲರ್ನ್ ವಿತ್ ಚೇತನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇಂದಿನ ದಿನ ನಾವು 9ನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ 1 ಆಗಿರ್ತಕ್ಕಂತಹ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಎಂಬ ಪಾಠದ ಒಳಗಿನ ಪ್ರಶ್ನೋತ್ತರಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಯಾವುವು ದ್ರವ್ಯಗಳಾಗಿವೆ? ಈ ಕೆಳಗಿನ ಯಾವುವು ದ್ರವ್ಯವಾಗಿದೆ ಅಂತ ಇದೆ. ಸೊ ಕುರ್ಚಿ, ಗಾಳಿ, ಪ್ರೀತಿ, ವಾಸನೆ, ದ್ವೇಷ, ಬಾದಾಮಿಗಳು, ಆಲೋಚನೆ, ತಂಪು, ತಂಪು ಪಾನೀಯ, ಸೌಂದರ್ಯವರ್ಧಕದ ವಾಸನೆ. ಇದರಲ್ಲಿ ದ್ರವ್ಯಗಳು ಯಾವ್ಯಾವಪ್ಪ ಅಂದ್ರೆ ಕುರ್ಚಿ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಬಾದಾಮಿಗಳಾಗಿರ್ಬೋದು, ತಂಪು ಪಾನೀಯಗಳಾಗಿರ್ಬೋದು. ಇವುಗಳು ಏನಾಗಿರ್ತವೆ? ದ್ರವ್ಯಗಳು ಆಗಿರ್ತವೆ. ಎರಡನೇ ಪ್ರಶ್ನೆ, ಈ ಕೆಳಗಿನ ವೀಕ್ಷಣೆಗೆ ಕಾರಣ ಕೊಡಿ ಅಂತ ಇದೆ. ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನೀವು ಆಹಾರದ ಹತ್ತಿರ ಹೋಗಬೇಕು ಅಂತ ಇದೆ. ಸೊ ಯಾಕೆ ಅಂತ ಕೇಳಿದಾನೆ. ಸೊ ಕಾರಣವನ್ನು ಕೊಡಬೇಕಾಗ್ತದೆ ನಾವು. ಆಹಾರದ ವಾಸನೆಯು ಗಾಳಿಯಲ್ಲಿ ವಿಸರಣೆಯ ಮೂಲಕ ನಮ್ಮನ್ನು ತಲುಪುತ್ತದೆ. ವಿಸರಣೆಯ ದರವು ತಾಪ ಹೆಚ್ಚಾದಂತೆ ಹೆಚ್ಚಾಗುವುದರಿಂದ ವಾಸನೆಯ ಕಣಗಳು ದೂರದವರೆಗೆ ಪಸರಿಸುತ್ತವೆ. ತಂಪಾದ ಆಹಾರದಲ್ಲಿ ವಿಸರಣೆಯು ಕನಿಷ್ಠವಾಗಿರುವುದರಿಂದ ಹತ್ತಿರಕ್ಕೆ ಹೋಗಬೇಕಾಗ್ತದೆ. ಇನ್ನು ಮೂರನೇ ಪ್ರಶ್ನೆ ನೋಡಿ. ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಈ ವೀಕ್ಷಣೆಯು ದ್ರವ್ಯದ ಯಾವ ಲಕ್ಷಣವನ್ನು ತೋರಿಸುತ್ತದೆ ಅಂತ ಇದೆ. ಸೊ ಒಂದನೇ ಪಾಯಿಂಟ್ ಯಾವುದಪ್ಪ ಅಂದರೆ ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶವಿರುವ ಗುಣವನ್ನು ತೋರುತ್ತದೆ. ಆನ್ಸರ್ ನೋಡಿ ಎಷ್ಟು ಚೆನ್ನಾಗಿದೆ. ಒಬ್ಬ ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಈ ವೀಕ್ಷಣೆಯು ದ್ರವ್ಯದ ಯಾವ ಲಕ್ಷಣವನ್ನು ತೋರಿಸುತ್ತದೆ ಅಂತ ಕೇಳಿರ್ತಾನೆ. ಸೊ ಆನ್ಸರ್ ಏನಪ್ಪ ಅಂದರೆ ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶವಿರುವ ಗುಣವನ್ನು ಏನು ಮಾಡ್ತದ ತೋರುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು ಅಂತ ಕೇಳ್ತಾನೆ. ಸೊ ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕದಾಗಿರುತ್ತವೆ. ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶವಿರುತ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ. ದ್ರವ್ಯದ ಕಣಗಳ ನಡುವೆ ಆಕರ್ಷಣಾ ಬಲ ಇರುತ್ತದೆ. ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತದೆ ಇದು, 2 ಅಂಕದ. ದ್ರವ್ಯದ ಕಣಗಳ ಗುಣಲಕ್ಷಣಗಳ ಯಾವುವು ಅಂತ ಕೇಳ್ತಾನೆ. ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕದಾಗಿರುತ್ತವೆ. ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶವಿರುತ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ. ಹಾಗೆಯೇ ದ್ರವ್ಯದ ಕಣಗಳ ನಡುವೆ ಆಕರ್ಷಣಾ ಬಲ ಇರುತ್ತದೆ. ಐದನೇ ಪ್ರಶ್ನೆ, ಒಂದು ವಸ್ತುವಿನ ಏಕಮಾನ ಗಾತ್ರ ಮತ್ತು ರಾಶಿಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುವರು. ಈ ಕೆಳಗಿನವುಗಳನ್ನು ಅವುಗಳ ಸಾಂದ್ರತೆಯ ಏರಿಕೆ ಕ್ರಮದಲ್ಲಿ ಜೋಡಿಸಿ ಅಂತ ಕೊಟ್ಟಿರ್ತಾನೆ. ಸೊ ಯಾವ್ಯಾವಪ್ಪ ಅವು ಅನ್ನೋದಾದರೆ ಎಕ್ಸಾಂಪಲ್ಸನ್ನು ನೋಡೋದಾದರೆ ಗಾಳಿ, ಚಿಮಣಿಯ ನಿಷ್ಕಾಸ, ಜೇನು, ನೀರು, ಸೀಮೆ ಸುಣ್ಣ, ಹತ್ತಿ ಮತ್ತು ಕಬ್ಬಿಣ. ಸೊ ಇವುಗಳ ಸಾಂದ್ರತೆಯ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಜೋಡಿಸಬೇಕಾಗ್ತದೆ ನಾವು. ಮೊದಲನೇದಾಗಿ ಗಾಳಿ, ಚಿಮಣಿಯ ನಿಷ್ಕಾಸ, ಹತ್ತಿ, ನೀರು, ಜೇನು, ಸೀಮೆ ಸುಣ್ಣ, ಕೊನೆಯದಾಗಿ ಕಬ್ಬಿಣ ಆಗಿರ್ತದೆ. ಆರನೇ ಪ್ರಶ್ನೆ ನೋಡಿ, ಅದರಲ್ಲಿ ಎ ಪ್ರಶ್ನೆ, ದ್ರವ್ಯದ ಸ್ಥಿತಿಗಳಲ್ಲಿನ ಗುಣಗಳ ವ್ಯತ್ಯಾಸಗಳನ್ನು ಕೋಷ್ಟಕದಲ್ಲಿ ಬರೆಯಿರಿ ಅಂತ ಇದೆ. ಸೊ ಮೊದಲೇದು ಘನಸ್ಥಿತಿ, ದ್ರವ ಸ್ಥಿತಿ, ಅನಿಲ ಸ್ಥಿತಿ ಮೂರನ್ನು ಸಪ್ರೇಟಾಗಿ ನಾವು ಬರ್ಕೋಬೇಕಾಗ್ತದೆ. ಸೊ ಗಾತ್ರ ಮೊದಲನೇದಾಗಿ ಯಾವುದಪ್ಪ ಅಂದರೆ ಗಾತ್ರ. ಘನಸ್ಥಿತಿಯಲ್ಲಿ ಗಾತ್ರ ಮತ್ತು ಆಕಾರ ನಿರ್ದಿಷ್ಟವಾಗಿರ್ತದೆ. ದ್ರವ ಸ್ಥಿತಿಯಲ್ಲಿ ಗಾತ್ರ ನಿರ್ದಿಷ್ಟವಾಗಿರ್ತದೆ, ಆದರೆ ಧಾರಕದ ಆಕಾರವನ್ನು ಹೊಂದಿರ್ತದೆ. ಅಂದರೆ ದ್ರವ ವಸ್ತುಗಳು ಯಾವ ಒಂದು ವಸ್ತುವಿಗೆ ಹಾಕ್ತವಲ್ಲ ಆ ಒಂದು ವಸ್ತುವಿನ ಆಕಾರವನ್ನು ಪಡೆದುಕೊಳ್ತವೆ. ಇನ್ನು ಅನಿಲ ಸ್ಥಿತಿ ಗಾತ್ರ ನಿರ್ದಿಷ್ಟವಾಗಿರುವುದಿಲ್ಲ, ಆದರೆ ಧಾರಕದ ಆಕಾರವನ್ನು ಏನು ಮಾಡ್ತದೆ, ಇದು ಕೂಡ ಹೊಂದತದ. ಕಣಗಳ ನಡುವಿನ ಆಕರ್ಷಣಾ ಬಲ ಏನಾಗಿರ್ತದಪ್ಪ ಅಂದ್ರೆ ಘನ ಸ್ಥಿತಿಗಳಲ್ಲಿ ಅತಿ ಹೆಚ್ಚಾಗಿರ್ತದೆ, ದ್ರವ ಸ್ಥಿತಿಯಲ್ಲಿ ಕಡಿಮೆ ಇರ್ತದೆ, ಹಾಗೆ ಅನಿಲ ಸ್ಥಿತಿಯಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಕಣಗಳ ನಡುವಿನ ಆಕರ್ಷಣಾ ಬಲ ಇರ್ತದೆ. ಇನ್ನು ಸಂಪೀಡನೆ ಘನ ಸ್ಥಿತಿಗಳಲ್ಲಿ ಘನ ವಸ್ತುಗಳಲ್ಲಿ ನಗಣ್ಯ, ಅಂದರೆ ಇರೋದಿಲ್ಲ. ದ್ರವ ವಸ್ತುಗಳಲ್ಲಿ ಅಲ್ಪ ಪ್ರಮಾಣದಲ್ಲಿ ಇರ್ತದೆ. ಅನಿಲ ಸ್ಥಿತಿಯಲ್ಲಿ ಕೂಡ ಅತಿ ಹೆಚ್ಚು ಸಂಪೀಡನೆ ಒಳಗೋಗ್ತದೆ. ಕಠಿಣತೆ ಘನ ಸ್ಥಿತಿಯಲ್ಲಿ ಹೆಚ್ಚು ಕಠಿಣವಾಗಿರ್ತದೆ, ದ್ರವ ಸ್ಥಿತಿಯಲ್ಲಿ ಕಠಿಣತೆ ಕಡಿಮೆ ಇರ್ತದೆ, ಅನಿಲ ಸ್ಥಿತಿಯಲ್ಲಿ ಕಠಿಣತೆ ನಗಣ್ಯ, ಅಂದರೆ ಇರೋದಿಲ್ಲ ಅಂತ. ಕಣಗಳ ಚಲನ ಶಕ್ತಿ ಘನ ಸ್ಥಿತಿಯಲ್ಲಿ ಅತಿ ಕಡಿಮೆ, ದ್ರವ ಸ್ಥಿತಿಯಲ್ಲಿ ಹೆಚ್ಚು ಇರ್ತದೆ, ಹಾಗೆ ಅನಿಲ ಸ್ಥಿತಿಯಲ್ಲಿ ಅತಿ ಹೆಚ್ಚಾಗಿರ್ತದೆ. ಇನ್ನು ಸಾಂದ್ರತೆಯನ್ನು ನೋಡೋದಾದರೆ ಘನ ವಸ್ತುಗಳಲ್ಲಿ ಸಾಂದ್ರತೆ ಅತಿ ಹೆಚ್ಚು ಇರ್ತದೆ, ದ್ರವ ವಸ್ತುಗಳಲ್ಲಿ ಕಡಿಮೆ ಇರ್ತದೆ. ಅದೇ ರೀತಿ ಅನಿಲ ವಸ್ತುಗಳಲ್ಲಿ ಅನಿಲಗಳಲ್ಲಿ ಸಾಂದ್ರತೆ ಅತ್ಯಂತ ಕಡಿಮೆಯಾಗಿರ್ತದೆ. ಇಂಪಾರ್ಟೆಂಟ್ ಪ್ರಶ್ನೆ ಇದು, ವೆರಿ ವೆರಿ ಇಂಪಾರ್ಟೆಂಟ್. 2 ಅಂಕದ ಪ್ರಶ್ನೆ ಕೂಡ ಆಗ್ಬೋದು. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾನೆ. ಇನ್ನು ಮುಂದಿನದಾಗಿ ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಕಠಿಣತೆ, ಸಂಕೋಚತೆ, ಹರಿಯುವಿಕೆ, ಅನಿಲ ಜಾಡಿಗಳನ್ನು ತುಂಬುವಿಕೆ, ಆಕಾರ, ಚಲನಶಕ್ತಿ ಮತ್ತು ಸಾಂದ್ರತೆ. ಈ ಎಲ್ಲ ಪದಗಳನ್ನು ನಾವೇನು ಮಾಡಬೇಕು, ಡೆಫಿನಿಷನನ್ನು ಬರೀಬೇಕು ಅಂತ ಕೇಳಿರ್ತಾನೆ. ಮೊದಲಿಗೆ ಕಠಿಣತೆ ಅಂತ ಇದೆ. ಬಾಹ್ಯ ಬಲಕ್ಕೆ ಒಳಪಡಿಸಿದಾಗ ತನ್ನ ಆಕಾರವನ್ನು ಕಾಪಾಡಿಕೊಳ್ಳುವ ವಸ್ತುವಿನ ಗುಣಕ್ಕೆ ಕಠಿಣತೆ ಎನ್ನುವರು. ನೋಡಿ ಎಷ್ಟು ಚೆನ್ನಾಗಿದೆ ಆನ್ಸರು. ಬಾಹ್ಯ ಬಲ ಅಂದರೆ ಹೊರಗಿನಿಂದ ಬಂದಂತಹ ಬಲಕ್ಕೆ ಒಳಪಡಿಸಿದಾಗ ತನ್ನ ಆಕಾರವನ್ನು ಕಾಪಾಡಿಕೊಳ್ಳುವ ವಸ್ತುವಿನ ಗುಣಕ್ಕೆ ನಾವು ಏನು ಕರಿತೀವಿ, ಕಠಿಣತೆ ಎಂದು ಕರೆಯುತ್ತೇವೆ. ಇನ್ನು ಎರಡನೆಯ ಅಂಶ ಸಂಕೋಚತೆ. ಸಂಕೋಚತೆ, ಸಂಕುಚನ ಅಂತ ಕರಿತೀವಲ್ಲ ಅದು. ದ್ರವ್ಯದ ಕಣಗಳ ನಡುವಿನ ಖಾಲಿ ಅವಕಾಶವನ್ನು ಕಡಿಮೆ ಮಾಡುವುದನ್ನು ಸಂಕೋಚತೆ ಎನ್ನುವರು. ದ್ರವ್ಯದ ಕಣಗಳ ನಡುವಿನ ಖಾಲಿ ಅವಕಾಶವನ್ನು ಕಡಿಮೆ ಮಾಡುವುದನ್ನು ನಾವು ಸಂಕೋಚತೆ ಎಂದು ಕರೆಯುತ್ತೇವೆ.
ಹರಿಯುವಿಕೆ ಅಂತ ಇದೆ. ದ್ರವಗಳಲ್ಲಿ ಸಡಿಲವಾಗಿ ಜೋಡಣೆಗೊಂಡ ಕಣಗಳ ಜಾರುವಿಕೆಯ ಗುಣವನ್ನು ಹರಿಯುವಿಕೆ ಎನ್ನುವರು. ದ್ರವ ವಸ್ತುಗಳಲ್ಲಿ ಸಡಿಲವಾಗಿ ಜೋಡಣೆಗೊಂಡ ಏನು ಕಣಗಳು, ಹೌದಾ? ಕಣಗಳೇನಾಗಿರ್ತಾವೆ? ಸಡಿಲವಾಗಿ ಜೋಡಣೆಗೊಂಡಿರ್ತಾವೆ. ಇವುಗಳ ಜಾರುವಿಕೆಯ ಒಂದು ವಿಶೇಷ ಗುಣವನ್ನು ನಾವು ಎಂತ ಕರಿತೀವಿ? ಹರಿಯುವಿಕೆ ಎಂದು ಕರೀತೇವೆ. ಅನಿಲ ಜಾಡಿಗಳನ್ನು ತುಂಬುವಿಕೆ. ಅನಿಲಗಳು ಹೆಚ್ಚು ಸಂಪೀಡನೆಗೆ ಒಳಪಡುವುದರಿಂದ ಒತ್ತಡವನ್ನು ಬಳಸಿ ಅವುಗಳನ್ನು ಜಾಡಿಗಳಲ್ಲಿ ತುಂಬಬಹುದು. ಉದಾಹರಣೆಗೆ ಆಕ್ಸಿಜನ್ ಆಗಿರ್ಬೋದು, LPG cylinder ಆಗಿರ್ಬೋದು. ಇನ್ನು ಆಕಾರ ಅಂತ ಕೇಳಿದಾನೆ. ಘನ ವಸ್ತುಗಳು ನಿರ್ದಿಷ್ಟ ಆಕಾರವನ್ನು ಹೊಂದಿರುತ್ತವೆ, ಆದರೆ ದ್ರವ ಮತ್ತು ಅನಿಲಗಳು ಧಾರಕದ ಆಕಾರವನ್ನು ಪಡೆದುಕೊಳ್ಳುತ್ತವೆ. ಧಾರಕ ಅಂದ್ರೇನು? ಯಾವ ವಸ್ತುವಿಗೆ ನಾವು ತುಂಬ್ತವಲ್ಲ ಆ ಒಂದು ವಸ್ತುವಿನ ಆಕಾರವನ್ನು ದ್ರವ ಮತ್ತು ಅನಿಲ ವಸ್ತುಗಳು ಪಡೆದುಕೊಳ್ತವೆ. ಮುಂದಿನ ಪ್ರಶ್ನೆ ಚಲನಶಕ್ತಿ ಅಂತ ಇದೆ. ದ್ರವ್ಯದಲ್ಲಿ ಕಣಗಳು ನಿರಂತರವಾಗಿ ಚಲನ ಸ್ಥಿತಿಯಲ್ಲಿರುತ್ತವೆ. ಅವುಗಳ ಚಲನಶಕ್ತಿಯು ಘನ ವಸ್ತುಗಳಲ್ಲಿ ಕನಿಷ್ಠವಾಗಿಯೂ ಹಾಗೂ ಅನಿಲಗಳಲ್ಲಿ ಗರಿಷ್ಠವಾಗಿಯೂ ಇರ್ತದೆ. ಚಲನಶಕ್ತಿ ಅಂದರೆ ನಿಮ್ಗೆ ಡೆಫಿನೇಷನ್ ಗೊತ್ತೈತಿ 9th ಇದ್ದಾಗ. ಸೊ ಆ ರೀತಿಯಾಗಿ ನೀವು ಡೆಫಿನೇಷನ್ನ ಅಂದರೆ ವಸ್ತುಗಳ ಚಲನೆಯಿಂದ ಪಡೆಯುವ ಶಕ್ತಿಯನ್ನು ಚಲನಶಕ್ತಿ ಅಂತ ಕರಿತೀವಿ. ಸೊ ಇದು ದ್ರವ್ಯ ವಸ್ತುಗಳಲ್ಲಿ ನೋಡ್ತಾ ಹೋದರೆ ದ್ರವ್ಯದಲ್ಲಿ ಕಣಗಳು ಏನಾಗಿರ್ತವೆ? ಯಾವಾಗಲೂ ನಿರಂತರ ಚಲನೆಯಲ್ಲಿರ್ತವೆ. ಆದರೆ ಘನ ವಸ್ತುಗಳಲ್ಲಿ ಚಲನೆ ಏನಾಗಿರ್ತದೆ? ಕಡಿಮೆ ಇರ್ತದೆ. ಆದರೆ ಅನಿಲ ವಸ್ತುಗಳಲ್ಲಿ ಕಣಗಳ ಚಲನೆ ಏನಾಗಿರ್ತದೆ? ಹೆಚ್ಚಾಗಿರ್ತದೆ. ಸಾಂದ್ರತೆ ಅಂತ ಇದೆ. ದ್ರವ್ಯದ ಗಾತ್ರ ಹಾಗೂ ರಾಶಿಗಳ ಅನುಪಾತವನ್ನು ಅದರ ಸಾಂದ್ರತೆ ಎನ್ನುವರು. ದ್ರವ್ಯದ ಗಾತ್ರ ಅಂದರೆ ಗಾತ್ರ ಇರಬೇಕು ಮತ್ತು ರಾಶಿ, ಗಾತ್ರ ಮತ್ತು ರಾಶಿಗಳ ನಡುವಿನ ಅನುಪಾತ ಎಷ್ಟೈತೆ ಅನ್ನೋದನ್ನು ತಿಳಿಸೋದೇ ಸಾಂದ್ರತೆ ಆಗಿರ್ತದೆ. ಇನ್ನು ಏಳನೇ ಪ್ರಶ್ನೆ ಕಾರಣ ಕೊಡಿ ಅಂತ ಇದೆ. ಸೊ ಇಟ್ಟಿರುವ ಪಾತ್ರೆಗಳಲ್ಲಿ ಅನಿಲವು ಸಂಪೂರ್ಣವಾಗಿ ತುಂಬಿರುತ್ತದೆ. ಇಟ್ಟಿರುವ ಅಂದರೆ ಒಂದು ಪಾತ್ರೆಗಳಲ್ಲಿ ಅಥವಾ ಪಾತ್ರೆಯಲ್ಲಿ ನಾವೇನಾದರೂ ಸುಮ್ಮನೆ ಬಿಟ್ಟಿದ್ರೆ ಅದನ್ನ ಅನಿಲಗಳು ಏನಾಗಿರ್ತವೆ? ಸಂಪೂರ್ಣವಾಗಿ ತುಂಬಿಕೊಳ್ತಾವೆ ಅಂತ ಕೇಳ್ತಾರೆ. ಸೊ ಅನಿಲದಲ್ಲಿ ಕಣಗಳ ನಡುವೆ ಆಕರ್ಷಣಾ ಬಲವು ಏನಾಗಿರ್ತದೆ? ಅತಿ ಕಡಿಮೆ ಇರುವುದರಿಂದ, ಅನಿಲದಲ್ಲಿ ಕಣಗಳ ನಡುವೆ ಆಕರ್ಷಣಾ ಬಲವು ಅತಿ ಕಡಿಮೆ ಇರುವುದರಿಂದ ಹಾಗೂ ಎಲ್ಲ ದಿಕ್ಕಿನಲ್ಲಿಯೂ ಚಲಿಸುವುದರಿಂದ ಇಟ್ಟಿರುವ ಪಾತ್ರೆಯಲ್ಲಿ ಪೂರ್ಣವಾಗಿ ತುಂಬಿರ್ತದೆ. ಇನ್ನು ಎರಡನೇ ಪ್ರಶ್ನೆ, ಸಂಗ್ರಾಹಕದ ಗೋಡೆಗಳ ಮೇಲೆ ಅನಿಲಗಳು ಒತ್ತಡವನ್ನು ಏರ್ಪಡಿಸುತ್ತವೆ. ಅನಿಲದಲ್ಲಿ ಕಣಗಳ ನಡುವೆ ಆಕರ್ಷಣಾ ಬಲವು ಅತಿ ಕಡಿಮೆ ಹಾಗೂ ಕಣಗಳಲ್ಲಿ ಹೆಚ್ಚಿನ ಚಲನಶಕ್ತಿ ಇರುವುದರಿಂದ ಸಂಗ್ರಾಹಕದ ಗೋಡೆಗಳ ಮೇಲೆ ಏನು ಮಾಡ್ತೈತಿ? ಒತ್ತಡವನ್ನು ಏರ್ಪಡಿಸುತ್ತವೆ. ಇನ್ನು ಮೂರನೇ ಕಾರಣ ಕೊಡಿ ಪ್ರಶ್ನೆ, ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ ಏಕೆ ಅಂತ ಕೇಳ್ತಾನೆ. ಮರದ ಮೇಜು ನಿರ್ದಿಷ್ಟ ಗಾತ್ರ ಆಕಾರವನ್ನು ಹೊಂದಿದೆ, ಕಣಗಳ ನಡುವಿನ ಆಕರ್ಷಣಾ ಬಲ ಕೂಡ ಹೆಚ್ಚಾಗಿದೆ.
ಇನ್ನು ಡಿ ಪ್ರಶ್ನೆ ನೋಡಿ, ನಾವು ನಮ್ಮ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು, ಆದರೆ ಘನ ವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ, ಏಕೆ ಕಾರಣ ಕೊಡಿ ಅಂತ ಕೇಳ್ತಾನೆ. ಗಾಳಿಯಲ್ಲಿ ಕಣಗಳ ನಡುವೆ ಖಾಲಿ ಅವಕಾಶ ಘನ ವಸ್ತುಗಳಿಗಿಂತ ಹೆಚ್ಚಾಗಿರುವುದರಿಂದ ನಮ್ಮ ಕೈಗಳನ್ನು ನಾವು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು, ಆದರೆ ಘನ ವಸ್ತುವಾದ ಮರದ ತುಂಡಿನಲ್ಲಿ ನಾವು ಸುಲಭವಾಗಿ ಚಲಿಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಎಂಟನೇ ಪ್ರಶ್ನೆ, ಘನಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ದ್ರವಗಳು ಕಡಿಮೆ ಸಾಂದ್ರತೆಯನ್ನು ಹೊಂದಿವೆ, ಆದರೆ ಮಂಜುಗಡ್ಡೆಯು ನೀರಿನ ಮೇಲೆ ತೇಲುವುದನ್ನು ಗಮನಿಸಿದ್ದೀರಿ ಏಕೆ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಮಂಜುಗಡ್ಡೆ ಘನ ವಸ್ತುವಾದರೂ ಅದರ ಸಾಂದ್ರತೆ ನೀರಿಗಿಂತ ಏನಾಗಿರ್ತದೆ, ಕಡಿಮೆ ಇರ್ತದೆ. ನೀರು ಘನೀಕರಿಸುವಾಗ ಕಣಗಳ ನಡುವೆ ಗಾಳಿ ತುಂಬಿಕೊಳ್ಳುವುದರಿಂದ ಅದು ನೀರಿನ ಮೇಲೆ ತೇಲುತ್ತದೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿ ಅಂತ ಇದೆ. ಸೆಲ್ಸಿಯಸ್ ತಾಪ ಈಕ್ವಲ್ಸ್ ಟು ಕೆಲ್ವಿನ್ ತಾಪ ಮೈನಸ್ 273 ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆ ನೋಡಿ, 300 ಕೆಲ್ವಿನ್ ಅನ್ನು ಸೆಲ್ಸಿಯಸ್ಗೆ ಪರಿವರ್ತಿಸಿದಾಗ ಅಂತ ಇದೆ. ಸೆಲ್ಸಿಯಸ್ ತಾಪವನ್ನು ಕಂಡುಹಿಡಿಯೋದು ನೋಡ್ರಿ, 300 ಕೆಲ್ವಿನ್ ಮೈನಸ್ 273 ಅನ್ನು ನಾವು ಮೈನಸ್ ಮಾಡಿದ್ರೆ ನಮಗೆ ಎಷ್ಟು ಸಿಗ್ತದಪ್ಪ ಅಂದರೆ 27 ಡಿಗ್ರಿ ಸೆಲ್ಸಿಯಸ್ ಸಿಗ್ತದೆ. ಅಂದರೆ 300ರಲ್ಲಿ 273 ಕಳಿಬೇಕು. ಅಂದರೆ ಕೆಲ್ವಿನ್ನಲ್ಲಿದ್ದಾಗ ಡಿಗ್ರಿ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡ್ಬೇಕು ಅಂದರೆ ಮೈನಸ್ 273 ಮಾಡಬೇಕು. ಡಿಗ್ರಿಯಲ್ಲಿದ್ದಾಗ ಕೆಲ್ವಿನಿಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಪ್ಲಸ್ 273 ಕೂಡಿಸ್ಬೇಕಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಬಿ ಪ್ರಶ್ನೆ, 573 ಕೆಲ್ವಿನ್ ಇದೆ, ಅದನ್ನು ಸೆಲ್ಸಿಯಸ್ಗೆ ಪರಿವರ್ತಿಸಿದಾಗ 573 ಕೆಲ್ವಿನ್ ಮೈನಸ್ 273, ಹಾಗಾದರೆ ಸೆಲ್ಸಿಯಸ್ ಡಿಗ್ರಿ ಸೆಲ್ಸಿಯಸ್ ಅಂದರೆ 300 ಡಿಗ್ರಿ ಆಗಿರ್ತದೆ. ಇನ್ನು 10ನೇ ಪ್ರಶ್ನೆ, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ ಅಂತ ಇದೆ. 250 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅನಿಲ ಅಥವಾ ಹಬೆ ಸ್ಥಿತಿಯಲ್ಲಿರ್ತದೆ. 100 ಡಿಗ್ರಿ ಸೆಲ್ಸಿಯಸ್ನಲ್ಲಿ ತಾಪದಲ್ಲಿ ನೀರು ಪರಿವರ್ತನೀಯ ಸ್ಥಿತಿಯಲ್ಲಿರ್ತದೆ. ಅಂದರೆ ದ್ರವ ಇದ್ದದ್ದು ಅನಿಲವಾಗಿ ಕನ್ವರ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ ಅಲ್ಲಿ, ಹಾಗಾಗಿ ಪರಿವರ್ತನೀಯ ಸ್ಥಿತಿಯಲ್ಲಿ ಇರ್ತದೆ, ದ್ರವ ಹಾಗೂ ಅನಿಲ ಸ್ಥಿತಿಯಲ್ಲಿ ಇರ್ತದೆ. ಯಾವುದೇ ವಸ್ತುವಿನ ಸ್ಥಿತಿ ಬದಲಾಗುವಾಗ ತಾಪವು ಸ್ಥಿರವಾಗಿರುತ್ತದೆ ಏಕೆ ಅಂತ ಕೇಳಿದ್ದಾನೆ. ಒದಗಿಸುವ ಉಷ್ಣವು ಸ್ಥಿತಿಯಲ್ಲಿನ ಬದಲಾವಣೆಗೆ ಬಳಕೆಯಾಗುತ್ತದೆ, ಆದ್ದರಿಂದ ತಾಪವು ಏನಾಗಿರ್ತದೆ, ಸ್ಥಿರವಾಗಿರ್ತದೆ. ನೋಡ್ರಿ, ಯಾವುದೇ ಒಂದು ವಸ್ತು ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬರ್ಬೋದಾಗಿರ್ಬೋದು, ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾಗುವಾಗ ತಾಪ ಏನಾಗಿರ್ತದೆ, ಯಾವಾಗಲೂ ಸ್ಥಿರವಾಗಿರ್ತದೆ, ಅಂದರೆ ಕಾನ್ಸ್ಟೆಂಟ್ ಇರ್ತದೆ, ಅಂದರೆ ಚೇಂಜಸ್ ಆಗಂಗಿಲ್ಲ. ಯಾಕಂತ ಕೇಳ್ತಾನೆ. ಒದಗಿಸುವ ಉಷ್ಣವು ಸ್ಥಿತಿಯಲ್ಲಿನ ಬದಲಾವಣೆಗೆ ಬಳಕೆಯಾಗುತ್ತದೆ, ಆದ್ದರಿಂದ ತಾಪವು ಏನಾಗಿರ್ತದೆ, ಸ್ಥಿರವಾಗಿರುತ್ತದೆ. ಇನ್ನು 12ನೇ ಪ್ರಶ್ನೆ ನೋಡಿ, ವಾತಾವರಣದ ಅನಿಲಗಳನ್ನು ದ್ರವಿತಗೊಳಿಸುವ ವಿಧಾನಗಳಿದ್ದರೆ ಸಲಹೆ ನೀಡಿ. ವಾತಾವರಣದ ಅನಿಲಗಳನ್ನು ದ್ರವ ರೂಪಕ್ಕೆ ಕನ್ವರ್ಟ್ ಮಾಡ್ತಕ್ಕಂಥ ವಿಧಾನಗಳಿದ್ದರೆ ತಿಳಿಸಿ ಅಂತ ಕೇಳಿದಾನೆ. ಒತ್ತಡವನ್ನು ಹೆಚ್ಚು ಮಾಡುವುದರಿಂದ ಅಥವಾ ತಾಪವನ್ನು ಕಡಿಮೆ ಮಾಡುವುದರಿಂದ ವಾತಾವರಣದಲ್ಲಿನ ಅನಿಲಗಳನ್ನು ನಾವು ದ್ರವ ಸ್ಥಿತಿಗೆ ಏನು ಮಾಡ್ಬೋದು, ತರಬಹುದು. ಇನ್ನು 13ನೇ ಪ್ರಶ್ನೆ, ತಂಪುಕಾರಿಯು ಡೆಸರ್ಟ್ ಕೂಲರ್ ಬಿಸಿಯಾದ ಶುಷ್ಕ ದಿನದಲ್ಲಿ ಹೆಚ್ಚು ತಂಪಾಗಿಸುತ್ತದೆ ಏಕೆ? ಬಿಸಿಯಾದ ಶುಷ್ಕ ದಿನದಲ್ಲಿ ವಾತಾವರಣದ ತೇವಾಂಶವು ಕಡಿಮೆ ಇರುತ್ತದೆ. ಬಿಸಿಯಾದ ಶುಷ್ಕ ದಿನದಲ್ಲಿ ವಾತಾವರಣದ ತೇವಾಂಶವು ಕಡಿಮೆ ಇರುತ್ತದೆ. ಇದು ಬಾಷ್ಪೀಕರಣದ ದರವನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ತಂಪುಕಾರಿಯು ಏನು ಮಾಡ್ತದ? ಹೆಚ್ಚು ತಂಪಾಗಿಸುತ್ತದೆ. ಇನ್ನು 14ನೇ ಪ್ರಶ್ನೆ, ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗಿರುತ್ತದೆ ಹೇಗೆ? ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ಹೇಗೆ ತಂಪಾಗಿರುತ್ತದೆ ಅಂತ ಕೇಳ್ತಾನೆ. ಮಣ್ಣಿನ ಮಡಕೆಯು ಅತಿ ಸೂಕ್ಷ್ಮ ರಂಧ್ರಗಳನ್ನು ಹೊಂದಿರುತ್ತದೆ. ಇದರ ಮೂಲಕ ಹೊರಬಂದ ನೀರು ಬಾಷ್ಪೀಕರಣಗೊಳ್ಳಲು ಮಡಕೆಯ ನೀರಿನಲ್ಲಿನ ಉಷ್ಣವನ್ನು ಬಳಸಿಕೊಳ್ಳುತ್ತದೆ. ಆದ್ದರಿಂದ ಮಡಕೆಯಲ್ಲಿನ ನೀರು ತಂಪಾಗುತ್ತದೆ. ಅತ್ಯಂತ ಸುಲಭವಾದಂಥ ಪ್ರಶ್ನೆ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೂಡ ಕೇಳಿದರೂ ಕೇಳಬಹುದು. 15ನೇ ಪ್ರಶ್ನೆ, ನಮ್ಮ ಅಂಗೈ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ತಂಪಿನ ಅನುಭವವಾಗುತ್ತದೆ ಏಕೆ ಅಂತ ಕೇಳಿರ್ತಾರೆ. ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇವು ಶೀಘ್ರವಾಗಿ ಬಾಷ್ಪೀಕರಣಗೊಳ್ಳುವ ವಸ್ತುಗಳು. ಯಾವುವು? ಅಸಿಟೋನ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಸುಗಂಧ ದ್ರವ್ಯ ಆಗಿರ್ಬೋದು. ಬಾಷ್ಪೀಕರಣಗೊಳ್ಳುವ ವಸ್ತುಗಳು ಬಾಷ್ಪೀಕರಣಗೊಳ್ಳಲು ಬಿದ್ದ ಜಾಗದಲ್ಲಿನ ಉಷ್ಣತೆಯನ್ನು ಬಳಸಿಕೊಳ್ಳುತ್ತವೆ. ಆದ್ದರಿಂದ ನಮಗೆ ತಂಪಿನ ಅನುಭವ ಆಗ್ತದ. ಓಕೆ, ಇದು ಎಲ್ಲರಿಗೂ ಕೂಡ ಪೆಟ್ರೋಲ್ ಕೈ ಮೇಲೆ ಬಿದ್ದಾಗ ತಣ್ಣಗಾಗೋದು, ಸೀಮೆಎಣ್ಣೆ ಕೈ ಮೇಲೆ ಬಿದ್ದಾಗ ತಣ್ಣಗಾಗೋದು, ಇದು ಎಲ್ಲರಿಗೂ ಅನುಭವ ಆಗಿರ್ತದೆ. ಸೊ ಯಾಕಪ್ಪ ಅಂದರೆ ನಮ್ಮ ಕೈ ಮೇಲೆ ಇರ್ತಕ್ಕಂತಹ ಉಷ್ಣವನ್ನು ಏನು ಮಾಡ್ತದೆ ಅದು ಬಳಸ್ಕೊಳ್ಳೋದ್ರಿಂದ, ಬಾಷ್ಪೀಕರಣಗೊಳ್ಳಲು ಬಳಸ್ಕೊಳ್ಳೋದ್ರಿಂದ ನಮಗೆ ತಂಪಾದ ಅನುಭವ ಆಗ್ತದೆ. 16ನೇ ಪ್ರಶ್ನೆ ನೋಡಿ, ನಾವು ಬಿಸಿಯಾದ ಚಹಾ ಅಥವಾ ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ ಏಕೆ ಅಂತ ಕೇಳ್ತಾರೆ. ತಟ್ಟೆಯ ವಿಸ್ತೀರ್ಣ ಹೆಚ್ಚಾಗುವುದರಿಂದ ಬಿಸಿಯಾದ ವಸ್ತುಗಳು ಬೇಗನೆ ತಂಪಾಗುತ್ತವೆ. ಆದ್ದರಿಂದ ನಾವು ಬಿಸಿಯಾದ ಚಹಾ ಅಥವಾ ಹಾಲನ್ನು ವೇಗವಾಗಿ ಹೀರಲು ಕುಡಿಯಲು ತಟ್ಟೆಯನ್ನು ಬಳಸ್ತೇವೆ. ಆದರೆ ಲೋಟದಲ್ಲಿ ಅದು ಏನಾಗಿರಲ್ಲ, ತಂಪಾಗಲ್ಲ. ಓಕೆನಾ? ಇನ್ನು 17ನೇ ಪ್ರಶ್ನೆ, ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಧರಿಸಬೇಕು ಅಂತ ಇದೆ. ಸೊ ಬೇಸಿಗೆಯ ದಿನಗಳಲ್ಲಿ ಬಿಳಿ ಬಣ್ಣದ ಹತ್ತಿ ಬಟ್ಟೆಯನ್ನು ಧರಿಸಬೇಕು. ಬಿಳಿ ಬಣ್ಣವು ಶಾಖ ವಿಕಿರಣಗಳನ್ನು ಪ್ರತಿಫಲಿಸುವ ಹತ್ತಿ ಬಟ್ಟೆಯು ಪ್ರತಿಫಲಿಸುತ್ತದೆ. ಹತ್ತಿ ಬಟ್ಟೆಯು ಬೆವರನ್ನು ಹೀರಿಕೊಳ್ಳುವುದರಿಂದ ನಮಗೆ ತಂಪಾದ ಅನುಭವವನ್ನು ನೀಡುತ್ತದೆ. ಓಕೆನಾ? ಸೊ ಇವೆಲ್ಲವೂ ಏನಾಗಿರ್ತಪ್ಪ ಅಂದರೆ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಎಂಬ ಪಾಠದ ಒಳಗಿನ ಪ್ರಶ್ನೆಗಳು ಅತ್ಯಂತ ಸುಲಭವಾಗಿ ಸುಲಲಿತವಾಗಿರ್ತವೆ. ಸೊ ಇವುಗಳನ್ನು ನೋಟ್ಸನ್ನು ಮಾಡ್ಕೊಳ್ಳೋದ್ರಿಂದ ನೀವು 9ನೇ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ ಮತ್ತು ಮಿಡ್ ಟರ್ಮ್ ಪರೀಕ್ಷೆಯಲ್ಲಿ ಅಂದರೆ ಅರ್ಧ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳಿಸಲು ಅತ್ಯಂತ ಸುಲಭವಾದಂಥ ಪ್ರಶ್ನೆಗಳನ್ನು ನಾವು ನಮ್ಮ ವಿಡಿಯೋದಲ್ಲಿ ನಿಮಗೋಸ್ಕರ ತರ್ತಾ ಇದ್ದೇವೆ. ಸೊ ದಯವಿಟ್ಟು ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಅಕಸ್ಮಾತ್ ಯಾವುದಾದ್ರೂ ಪಾಠದ ಪ್ರಶ್ನೋತ್ತರಗಳು ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದ್ರ ಮೂಲಕ ನಾವು ಅದನ್ನ ಆ ಒಂದು ನಿಮ್ಮ ಕಮೆಂಟ್ಗೆ ಪ್ರತ್ಯುತ್ತರವನ್ನು ನೀಡ್ತಾ ನಿಮಗೆ ಬೇಕಾದಂತಹ ಪ್ರಶ್ನೋತ್ತರಗಳ ಪಾಠವನ್ನು ನಾವು ಆರಿಸಿ ತೆಗೆದುಕೊಂಡು ಬಂದು ನಿಮಗೆ ತಲುಪಿಸುವಂತಹ ಕೆಲಸವನ್ನು ಮಾಡ್ತೇವೆ. ಸೊ ಇಷ್ಟೊತ್ತು ನಮ್ಮ ವಿಡಿಯೋವನ್ನು ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. Thank you so much.